ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅದೃಷ್ಟ ಅಂದರೆ ಇದು, ದುರದೃಷ್ಟ ಅಂದರೆ ಅದು. ಏನಾಯಿತು? ಭಾರತೀಯ ಜನತಾ ಪಕ್ಷ ನಿನ್ನೆ ಸೋಮವಾರ ಮೊದಲ ಗೆಲುವನ್ನು ತನ್ನದಾಗಿಸಿಕೊಂಡಿದೆ. ಇನ್ನೂ ಚುನಾವಣೆಯೇ ಆಗಿಲ್ಲ, ಆಗಲೇ ಗೆಲುವನ್ನು ತನ್ನದಾಗಿಸಿಕೊಂಡಿದೆ. ಅವಿರೋಧವಾಗಿ ಒಬ್ಬ ಕ್ಯಾಂಡಿಡೇಟು ಅಭ್ಯರ್ಥಿ ಆಯ್ಕೆಯಾಗಿದ್ದಾರೆ. ಆತನ ಹೆಸರು MukeshDalal ಅಂತೇಳಿ. ಗುಜರಾತ್ನ ಸೂರತ್ನಲ್ಲಿ ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿಯಾಗಿ ನಾಮಪತ್ರ ಸಲ್ಲಿಸಿದಂಥ ವ್ಯಕ್ತಿ. ಏನಾಯಿತು ಪ್ರಕರಣ? ಕಾಂಗ್ರೆಸ್ಸು ಅಲ್ಲಿ NileshKumbhani ಅನ್ನುವಂಥ ವ್ಯಕ್ತಿಯನ್ನು ಚುನಾವಣಾ ಕಣಕ್ಕೆ ಇಳಿಸಿತ್ತು. ಈತ ಮೂರು ಸೆಟ್ ನಾಮಪತ್ರ ಸಲ್ಲಿಕೆಯನ್ನು ಮಾಡಿರ್ತಾರೆ. ಈ ನಾಮಪತ್ರ ಸಲ್ಲಿಕೆಯಲ್ಲಿ ಅನುಮೋದಕರ ಸಹಿ ಹಾಕಬೇಕಾಗತ್ತೆ. ಈ ಅನುಮೋದಕರ ಸಹಿ ಏನಾಗಿರುತ್ತೆ? ನಕಲಿ ಸಹಿಗಳಾಗಿರ್ತವೆ. ಇದನ್ನು ಅಲ್ಲಿಯ ಎಲೆಕ್ಟ್ರಲ್ ಆಫೀಸರ್ ಏನಿದಾರಲ್ಲ ಅವರು ಇದನ್ನು ವೆರಿಫೈ ಮಾಡಿದಂಥ ಸಂದರ್ಭದಲ್ಲಿ ಸೌರಭ ಪಾರ್ಧಿ ಅಂತೇಳಿ ಅಲ್ಲಿ ಆಫೀಸರ್, ರಿಟರ್ನಿಂಗ್ ಆಫೀಸರ್, ಆ ರಿಟರ್ನಿಂಗ್ ಆಫೀಸರ್ ನೋಡ್ತಾರೆ ಸೌರಭ ಪಾರ್ಧಿ ಅವರು ಸಹಿಗಳು ಒಂದಕ್ಕೊಂದು ಮ್ಯಾಚ್ ಆಗ್ತಾ ಇಲ್ಲ, ಯಾರು ಸಹಿ ಮಾಡಿದ್ರೆ ಅನುಮೋದಕರ ಅಫಿಡವಿಟನ್ನು ಕೇಳ್ತಾರೆ. ಕೇಳಿದಂಥ ಸಂದರ್ಭದಲ್ಲಿ ಇವರು ಸಹಿ ಅಲ್ಲ ಅಂತ ಸಾಬೀತಾಗಿ ಹೋಗತ್ತೆ. ಇದೆಲ್ಲವನ್ನ ವಿಡಿಯೋ ಶೂಟ್ ಮಾಡಲಾಗಿರುತ್ತೆ, ಯಾವುದೂ ಕದ್ದು ಮುಚ್ಚಿ ಮಾಡಿದಂಥ ಹಗರಣ ಅಲ್ಲ. ಅದಾದ ಮೇಲೆ ಇನ್ನೊಬ್ಬ ಕ್ಯಾಂಡಿಡೇಟ್ನ ಅಪ್ಲಿಕೇಶನ್ ಹಾಕ್ಸಲಾಗತ್ತೆ. ಅವ್ರ ಹೆಸರು SureshPadsala ಅಂತೇಳಿ. ಈ SureshPadsala ಇವರು ಕೂಡ ಒಂದು ಸೆಟ್ ನಾಮಿನೇಷನನ್ನು ಫೈಲ್ ಮಾಡ್ತಾರೆ ಭಾನುವಾರ ದಿವಸ. ಆ ಅಪ್ಲಿಕೇಶನಲ್ಲಿ ಕೂಡ ಲೋಪಗಳಿರ್ತವೆ ಮತ್ತು ಸಹಿ ಮ್ಯಾಚ್ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೋಸ್ಕರ ಅದನ್ನು ತಿರಸ್ಕಾರ ಮಾಡಲಾಗತ್ತೆ. ಕೊನೆಗೆ ಅಲ್ಲಿ ಯಾವುದೇ ಅಭ್ಯರ್ಥಿ ಇಲ್ಲದೆ ಉಳಿದ ಏಳು ಜನ ಸ್ವತಂತ್ರ ಅಭ್ಯರ್ಥಿಗಳು ಅಪ್ಲೈ ನಾಮಪತ್ರ ಸಲ್ಲಿಕೆ ಮಾಡಿರ್ತಾರೆ. ಏಳಕ್ಕೆ ಏಳು ಜನ ವಿಡ್ರಾ ಮಾಡ್ಕೋತಾರೆ, ನಾವು ಚುನಾವಣಾ ಕಣದಲ್ಲಿ ಇಲ್ಲ, ನಮ್ಮ ನಮ್ಮ ನಾಮಪತ್ರವನ್ನು ವಾಪಸ್ ತಗೋತೀವಿ ಅಂತೇಳಿ. ಅಲ್ಲಿಗೆ ಈ MukeshDalal ಎನ್ನುವಂಥ ಅಭ್ಯರ್ಥಿ, ಭಾರತೀಯ ಜನತಾ ಪಕ್ಷದ ಅಭ್ಯರ್ಥಿ ಅವಿರೋಧವಾಗಿ ಚುನಾಯಿತರಾಗ್ತಾರೆ, ಆಯ್ಕೆಯಾಗ್ತಾರೆ. ಈ ಬಾರಿಯ ಲೋಕಸಭಾ ಚುನಾವಣೆ ಎರಡು ಸಾವಿರದ ಇಪ್ಪತ್ನಾಲ್ಕರ ಮೊದಲ ವಿಜೇತ ಲೋಕಸಭಾ ಸದಸ್ಯ ಅಂತ ಅಲ್ಲಿಗೆ ಸಾಬೀತಾಗತ್ತೆ. ನೋಡಿ ಹೇಗಿರುತ್ತೆ ಚುನಾವಣಾ ಕಣದಲ್ಲಿ ತಯಾರಿ ಹೇಗಿರಬೇಕು, ಪೂರ್ವ ಸಿದ್ಧತೆ ಹೇಗೆ ಮಾಡ್ಕೋಬೇಕು, ಕಾಂಗ್ರೆಸ್ ಯಾವ ಸ್ಥಿತಿಯಲ್ಲಿದೆ ಅನ್ನೋದನ್ನು ನೀವೀಗ ಆಲೋಚನೆ ಮಾಡಬೇಕು. ಒಬ್ಬ ಅಭ್ಯರ್ಥಿಗೆ, ಅದೇ NileshKumbhani ಅನ್ನುವಂಥ ವ್ಯಕ್ತಿಗೆ ಅನುಮೋದನೆ ಮಾಡಲಿಕ್ಕೆ ಜನ ಇಲ್ಲ ಅಂತಂದರೆ ಇದಕ್ಕಿಂತ ದುರಂತ ಇನ್ನೇನಿರ್ಲಿಕ್ಕೆ ಸಾಧ್ಯ? ಒಂದು ಸಹಿಗೂ ಇನ್ನೊಂದು ಸಹಿಗೂ ಮ್ಯಾಚ್ ಆಗೋದಿಲ್ಲ. ಅವರಿಂದ ಅಫಿಡವಿಟ್ ಹಾಕಿಸಿ ಅವ್ರು ಕರ್ಕೊಂಬನ್ನಿ ಅಂದರೆ ಕರ್ಕೊಂಬರ್ಲಿಕ್ಕೆ ಸಾಧ್ಯ ಆಗೋದಿಲ್ಲ ಇವರಿಗೆ. ಅದಾದಮೇಲೆ ಇನ್ನೊಬ್ಬರ ಕಡೆಯಿಂದ ಮತ್ತೆ ನಾಮಪತ್ರ ಸಲ್ಲಿಕೆ ಮಾಡಿಸ್ತಾರೆ, SureshPadsala ಅಂತೇಳಿ. ಅವ್ರದ್ದು ಅಪ್ಲಿಕೇಶನ್ ನಾಮಿನೇಷನ್ ಕೂಡ ಫೇಲ್ ಆಗತ್ತೆ. ಅದಾದ ಮೇಲೆ ಇವರನ್ನು ವಿಜೇತ ಅಂತ ಘೋಷಿಸಲಾಗತ್ತೆ, ಅವಿರೋಧವಾಗಿ ಆಯ್ಕೆ ಅಂತ ಘೋಷಿಸಲಾಗತ್ತೆ. ಈಗ ಅಲ್ಲಿರುವಂಥ ನಿಷ್ಕಾಂತ್ ಅನ್ನುವಂಥ ಕಾಂಗ್ರೆಸ್ನ ಅಧ್ಯಕ್ಷ ಹೇಳ್ತಾರೆ, ಇದು ಸಂಪೂರ್ಣವಾಗಿ ಮ್ಯಾಚ್ ಫಿಕ್ಸಿಂಗು, ಭಾರತೀಯ ಜನತಾ ಪಕ್ಷ ಹೆದರಿಬಿಟ್ಟಿದೆ, ಹೆದರಿದ್ದಾಗಾಗಿ ಈ ರೀತಿಯಾದಂಥ ಕೆಲಸಗಳನ್ನು ಮಾಡ್ತಾ ಇದೆ, ನಮ್ಮ ಅಭ್ಯರ್ಥಿಯ ನಾಮಪತ್ರವನ್ನೇ ವಿಫಲಗೊಳಿಸಲಾಯಿತು. ಹಾಗೆಲ್ಲ ಮಾಡಲಿಕ್ಕೆ ಸಾಧ್ಯ ಉಂಟೇನ್ರಿ? ಇಡೀ ದೇಶದಾದ್ಯಂತ ಐನೂರ ನಲವತ್ತ್ಮೂರು ಕಡೆ ನಾಮಪತ್ರ ಸಲ್ಲಿಕೆ ಆಗತ್ತೆ. ಎಲ್ಲ ಕಡೆ ಚುನಾವಣೆಗೆ ಸಿದ್ಧರಾಗಿ ಭಾರತೀಯ ಜನತಾ ಪಕ್ಷ ಎಲ್ಲರಿಗಿಂತ ಮುಂಚೆ ಚುನಾವಣಾ ಕಣದಲ್ಲಿ ಹಣಾಹಣಿ ಮಾಡಲಿಕ್ಕೆ ಸಿದ್ಧರಾಗಿದೆ. ಅದರಲ್ಲಿಯೂ NarendraModi ಹೋಮ್ ಪಿಚ್ ಇದು ಗುಜರಾತ್, ಸೂರತ್ತು ವಿಶೇಷವಾಗಿರುವಂಥದ್ದು. ಅಂತಲ್ಲಿ ಹೆದರಿಕೊಂಡು ಯಾವುದೋ ಮ್ಯಾಚ್ ಫಿಕ್ಸಿಂಗ್ ಮಾಡಿ ಒಬ್ಬ ವ್ಯಕ್ತಿಯ ನಾಮಪತ್ರವನ್ನು ವಿಫಲಗೊಳಿಸಿ ಅದನ್ನು ತಿರಸ್ಕೃತಗೊಳಿಸಿ ಗೆಲ್ಲಬೇಕಾದಂಥ ಅಗತ್ಯ ಭಾರತೀಯ ಜನತಾ ಪಕ್ಷಕ್ಕೆ ಇರಲಿಕ್ಕೆ ಸಾಧ್ಯವೇ ಇಲ್ಲ. ಈಗ ಸಿ ಆರ್ ಪಾಟೀಲ್ ಅಂತ ಭಾರತೀಯ ಜನತಾ ಪಕ್ಷದ ಅಲ್ಲಿಯ ರಾಜ್ಯಾಧ್ಯಕ್ಷ ಅವ್ರು ಹೇಳ್ತಾರೆ, NarendraModi ಅವರಿಗೆ ನಮ್ಮ ಮೊದಲ ಕಮಲದ ಉಡುಗೊರೆಯನ್ನು ಕೊಟ್ಟಿದ್ದೇವೆ ಎಂಥ ಒಳ್ಳೆ ಮಾತನ್ನು ಹಾಕ್ಕೊಂಡಿದ್ದಾರೆ. ಟ್ವಿಟರ್ ಹ್ಯಾಂಡಲಲ್ಲಿ ಎಕ್ಸೆಲ್ ಹಾಕಿದ್ದಾರೆ ಅವರು. NarendraModi ಅವರಿಗೆ ಮೊದಲ ಉಡುಗೊರೆ, ಕಮಲದ ಉಡುಗೊರೆಯನ್ನು ನಾವು ಗುಜರಾತ್ನಿಂದ ನೀಡ್ತಾ ಇದ್ದೇವೆ ಅಂತೇಳಿ. ಅಲ್ಲಿ ಒಟ್ಟು ಇಪ್ಪತ್ತಾರು ಸ್ಥಾನಗಳಿದ್ದಾವೆ. ಮೇ ಏಳನೇ ತಾರೀಕು ಚುನಾವಣೆಯಲ್ಲಿ ಮೊದಲೇದು ಒಂದು ಸೂರತ್ತು ಈಗ ಮುಗಿದೋಯ್ತು, ಉಳಿದ ಇಪ್ಪತ್ತೈದು ಕ್ಷೇತ್ರಗಳಲ್ಲಿ ಚುನಾವಣೆ ನಡೆಯುತ್ತೆ. ಇದು ಒಂದು ವಿದ್ಯಮಾನ. ಎರಡನೇದು ಭಾಳ ಇಂಟ್ರೆಸ್ಟಿಂಗ್ ಆಗಿರುವಂಥ ದಿಲ್ಲಿ ಕಥೆಯನ್ನು ಇವತ್ತು ನಿಮ್ಗೆ ಹೇಳಿಬಿಡ್ತೀನಿ. ಅದು ಭಾಳ ನೀವು ಕೇಳಲೇಬೇಕಾದಂಥದ್ದು. ನಿಮ್ಗೆ ಈಗಾಗಲೇ ಹಿಂದೆ ಹೇಳಿದ್ದೆ, ಈ ಟುಕಡೆ ಟುಕಡೆ ಗ್ಯಾಂಗಿನ KanhaiyaKumar ದಿಲ್ಲಿಯ ಈಶಾನ್ಯದಲ್ಲಿ ಚುನಾವಣೆಗೆ ನಿಂತಿದ್ದಾರೆ ಅಂತ ಹೇಳಿದ್ದೆ. ಅವರ ವಿರುದ್ಧ ಎದುರುಗಡೆ ಭಾರತೀಯ ಜನತಾ ಪಕ್ಷದಿಂದ ManojTiwari ನಿಂತಿದ್ದಾರೆ. ಹಾಗೆ ನೋಡಿದರೆ ಈತ ಬಿಹಾರದ ಬೇಗುಸರಾಯಲ್ಲಿ ನಿಲ್ಲಬೇಕಾಗಿತ್ತು ಈ KanhaiyaKumar. ಆದರೆ ಅಲ್ಲಿ ಲಾಲು ಯಾದವ್ ಯಾವುದೇ ಕಾರಣಕ್ಕೂ ಬಿಹಾರಕ್ಕೆ ಅವನು ಕಾಲಿಡಬಾರ್ದು, ಬೇರೆ ಎಲ್ಲಿ ಬೇಕಾದ್ರೂ ಚುನಾವಣೆ ನಿಲ್ಲಿಸಿ ಆತ ಬಿಹಾರದಲ್ಲಿ ಚುನಾವಣೆ ನಿಲ್ಲಬಾರ್ದು ಹಾಗಂತ ಕಟ್ಟಪ್ಪಣೆ ವಿಧಿಸಿರ್ತಾರೆ, ರಾಹುಲ್ ಗಾಂಧಿ ಹೇಳಿರ್ತಾರೆ. ಏಕೆಂದರೆ ತೇಜಸ್ವಿ ಯಾದವ್ ಎಲ್ಲಿ ಈತ ಮಗ್ಗುಲ ಮುಳ್ಳಾಗ್ತಾನೆ ಮುಂದೊಂದು ದಿವಸ ಅನ್ನುವಂಥ ಕಾರಣಕ್ಕೋಸ್ಕರ, ಕಂಟಕಪ್ರಾಯ ಆಗ್ತಾನೋ, ಎಲ್ಲಿ ನಾಯಕನಾಗಿ ಹೊರಹೊಮ್ಮಿಬಿಡ್ತಾನೋ ಅನ್ನುವಂಥ ಕಾರಣಕ್ಕೋಸ್ಕರ ಬಿಹಾರದಲ್ಲಿ ಬೇಡ, ಬೇರೆ ಎಲ್ಲರೂ ನಿಲ್ಲಿಸು. ರಾಹುಲ್ ಗಾಂಧಿ ಕರ್ಕೊಂಬಂದು ದಿಲ್ಲಿಯಲ್ಲಿ ಇವ್ರನ್ನ ಪಿಚ್ ಮಾಡ್ತಾರೆ. ಪಿಚ್ ಮಾಡಿದ ಸಂದರ್ಭದಲ್ಲಿ ಒಂದು ಕಾರ್ಯಕರ್ತರ ಸಭೆಯನ್ನು ಆಯೋಜನೆ ಮಾಡಲಾಗತ್ತೆ. ಯಾಕೆಂದರೆ KanhaiyaKumar ಜೊತೆ ಅವ್ರ ಮಾತುಕತೆ ನಡೆಸಲಿ, ಮುಂದೆ ಅವರು ಹೋಗಿ ಎಲ್ಲ ಕಡೆ ಕೆಲಸ ಮಾಡಬೇಕಲ್ಲ, ಅದಕ್ಕೊಂದು ಸಭೆಯನ್ನು ಆಯೋಜನೆ ಮಾಡಲಾಗತ್ತೆ. ArvindersinghLovely ಅಂತ ಅಲ್ಲಿ ಅಧ್ಯಕ್ಷ ಸಭೆಯನ್ನು ಕರೆದಿರ್ತಾರೆ. ಸಭೆಯನ್ನು ಕರೆದಂಥ ಸಂದರ್ಭದಲ್ಲಿ ಇದೇ ಕ್ಷೇತ್ರದಿಂದ ಟಿಕೆಟ್ಗಾಗಿ ಪ್ರಯತ್ನ ಮಾಡಿದಂಥ ಆಕಾಂಕ್ಷಿಯಾದಂಥ SandeepDixit ಕೂಡ ಅಲ್ಲಿಗೆ ಬರ್ತಾರೆ. SandeepDixit ಅಂದರೆ ದಿಲ್ಲಿಯಲ್ಲಿ ಮೂರು ಬಾರಿ ಮುಖ್ಯಮಂತ್ರಿಯಾಗಿ ಹೆಸರು ಮಾಡಿದಂಥ ಶೈಲಾ ದೀಕ್ಷಿತ್ ಅವರ ಮಗ. ಈ ಶೈಲಾ ದೀಕ್ಷಿತ್ ಅವ್ರನ್ನ ಜೈಲಿಗೆ ಕಳಿಸ್ತೀನಿ ಅಂತ ಅರವಿಂದ್ ಕೇಜ್ರಿವಾಲ್ ಮುನ್ನೂರು ಪುಟದ ಫೈಲ್ ಹಿಡ್ಕೊಂಡು ಆವಾಗ ಓಡಾಡ್ತಾ ಇದ್ರು ಅವರು ಆಮ್ ಆದ್ಮಿ ಪಕ್ಷ ಕಟ್ಟುವ ಸಂದರ್ಭದಲ್ಲಿ. ಇವ್ರನ್ನ ಜೈಲಿಗೆ ನಾನು ಅಧಿಕಾರಕ್ಕೆ ಬಂದ ತಕ್ಷಣ ಜೈಲಿಗೆ ಹಾಕ್ತೀನಿ ಅಂತ, ಮುಂದೆ ಅವರದೇ ಕಾಂಗ್ರೆಸ್ ಜೊತೆ ಮುಂದೆ ಸರ್ಕಾರ ಮಾಡಬೇಕಾದಂಥ ಬಂದ ಅನಿವಾರ್ಯತೆ ಬಂತವ್ರಿಗೆ. ಆ SandeepDixit ಕೂಡ ಸಭೆಗೆ ಬಂದಿರ್ತಾರೆ. ಬಂದಂಥ ಸಂದರ್ಭದಲ್ಲಿ ಇವರು ಬಂದು SandeepDixit ಎದುರುಗಡೆ ಕುರ್ಚಿಯಲ್ಲಿ ಕೂತ್ಕೋತಾರೆ. ವೇದಿಕೆ ಮೇಲೆ ArvindersinghLovely ಇರ್ತಾರೆ, DipakBabariya ಅಂತ ಪ್ರಭಾರಿ, ದಿಲ್ಲಿಯ ಪ್ರಭಾರಿ ಅವ್ರು ಕೂತಿರ್ತಾರೆ, KanhaiyaKumar ಎಲ್ಲರೂ ಕೂತಿರ್ತಾರೆ. ಎದುರುಗಡೆ ಬಂದು ಈ SandeepDixit ಕೂತ್ಕೋತಾರೆ. ArvindersinghLovely app ಆ ಜಾಯಿಯೇ, ಪಧಾರಿಯೇ ಪಧಾರಿಯೇ, ಮಂಚ್ ಪೇ ಪಧಾರಿಯೇ ಅಂತ ಕರೀತಾರೆ. ವೇದಿಕೆ ಮೇಲೆ ಬಂದು ಕೂತ್ಕೊಳ್ಳಿ ಅಂತ ಕರೀತಾರೆ. ಇಲ್ಲ ಇಲ್ಲ ಬರೋಲ್ಲ ಅಂತಾರೆ. ಆವಾಗ ಈತ ಎದ್ದು ನಿಲ್ತಾನೆ KanhaiyaKumar, ಬನ್ನಿ ಬನ್ನಿ ನೀವು ಮುಂದ್ಗಡೆ ಬಂದು ಕೂತ್ಕೊಳ್ಳಿ, ಏನು ನೀವು ಎದುರುಗಡೆ ಕೂತ್ಬಿಟ್ರೆ ಹೆಂಗೆ ಅಂತ. ಯಾವಾಗ KanhaiyaKumar ಕರೀಲಿಕ್ಕೆ ಶುರು ಮಾಡ್ತಾನೋ SandeepDixit ಅವಾಚ್ಯ ಶಬ್ದಗಳಿಂದ ಬಾಯಿಗೆ ಬಂದ ಹಾಗೆ ಬೈಲಿಕ್ಕೆ ಶುರು ಮಾಡ್ತಾರೆ KanhaiyaKumarಗೆ. ಹೇಳ್ತಾರೆ, ನೀನು ಚಮಚಾಗಿರಿ ಮಾಡಿ ದಿಲ್ಲಿಗೆ ಬಂದು ಟಿಕೆಟ್ ತೊಗೊಂಡಿದ್ಯಾ ಈ ಕ್ಷೇತ್ರದ್ದು, ಈ ಬಾರಿ ಚುನಾವಣೆಯಲ್ಲಿ ನೀನು ಹೆಂಗೆ ಸೆಣಸ್ತೀಯ ಅಂತ ನಾನು ನೋಡ್ತೀನಿ, ಏನು ಅರ್ಹತೆ ಇದೆ ಅಂತ ಬಂದು ಇಲ್ಲಿ ಕ್ಯಾಂಡಿಡೇಟ್ ಆಗಿದೆಯಾ, ಇಲ್ಲಿ ಬಂಟಿಂಗ್ಸ್ ಕಟ್ಟಿದ್ದು ನಾವು, ಪೋಸ್ಟರ್ಗಳನ್ನ ಅಂಟಿಸೋದು ನಾವು, ಓಡಾಡೋದು ನಾವು, ಕೆಲಸ ಮಾಡೋದು ನಾವು, ಎದುರುಗಡೆ ನಿಂತು ಜನರ ಜೊತೆ ಬೆರೆಯೋದು ನಾವು, ಇದ್ದಕ್ಕಿದ್ದ ಹಾಗೆ ನೀನು ಬಂದು ಇಲ್ಲಿ ಚುನಾವಣೆಗೆ ನಿಂತುಬಿಟ್ರೆ ಯಾರು ಕೆಲಸ ಮಾಡಲಿಕ್ಕೆ ಏನು ಕಾಯ್ಕೊಂಡು ಕೂತಿದಾರಂತ ಬಾಯಿಗೆ ಬಂದ ಹಾಗೆ ಬೈಲಿಕ್ಕೆ ಶುರು ಮಾಡ್ತಾರೆ. ಇದ್ದಕ್ಕಿದ್ದ ಹಾಗೆ ಪ್ರಭಾರಿ ಬಂದು ದೀಪಕ್ ಬಾರ್ಬರ್ ಬಾಬರಿಯಾ ಅಂತೇಳಿ, ಆ DipakBabariya ಸಮಾಧಾನ ಮಾಡ್ಲಿಕ್ಕೆ ನೋಡ್ತಾರೆ SandeepDixitಗೆ. SandeepDixit ಹೇಳ್ತಾರೆ, ನಿನ್ನ ಕೆಲಸ ಏನು, ನೀನು ರಾಹುಲ್ ಗಾಂಧಿ ಚಮಚ, ಅದಕ್ಕೆ ನೀನು ಇಲ್ಲಿ ಪ್ರಭಾರಿಯಾಗಿ ಬಂದಿದ್ಯಾ, ನಿನ್ನ ಕೆಲಸ ಎಷ್ಟಿದೆ ಅಷ್ಟು ಮಾಡು, ಇಲ್ಲಿ ಬಂದು ನನಗೆಲ್ಲ ಬುದ್ಧಿ ಹೇಳೋ ಕೆಲಸವನ್ನು ನೀನು ಮಾಡಬೇಕಾದ ಅಗತ್ಯ ಇಲ್ಲ ಅಂತ ಹೇಳ್ತಾರೆ. ಆವಾಗ KanhaiyaKumar ಕಂಗಾಲಾಗಿ ಹೋಗ್ಬಿಡ್ತಾರೆ. KanhaiyaKumar ಬಿಹಾರದಿಂದ ಬಂದ ಮನುಷ್ಯ, ಜೆ ಎನ್ ಯುನಲ್ಲಿ ವಿದ್ಯಾರ್ಥಿ ಸಂಘದ ಅಧ್ಯಕ್ಷನಾಗಿದ್ದವನು. ಜೆ ಎನ್ ಯುನಲ್ಲಿ ಏನಾಗುತ್ತೆ, ಬೇರೆ ಬೇರೆ ಪರಸ್ಥಳಗಳಿಂದ ಬಂದಿರುವಂಥ ವಿದ್ಯಾರ್ಥಿಗಳಿರ್ತಾರೆ, ಯಾರೂ ಸ್ಥಳೀಯರಲ್ಲ. ಅವರ ಮೇಲೆ ಜಮಾವಣೆ ಮಾಡೋದು, ಅಲ್ಲಿ ಲೀಡರ್ಶಿಪ್ ಮಾಡೋದು ಭಾಳ ಸುಲಭವಾದಂಥ ಕೆಲಸ. ಯಾರು ಸ್ಥಳೀಯರಿರೋ ಸಂಖ್ಯೆ ಭಾಳ ಕಡಿಮೆ ಇರುತ್ತೆ. ಅಂಥಲ್ಲಿ ಈತ ತನ್ನ ಲೀಡರ್ಶಿಪ್ಪನ್ನು ಮಾಡಿ, ನಾನು ನ್ಯಾಷನಲ್ ಲೀಡರು, ನಾನು ರಾಹುಲ್ ಗಾಂಧಿಯ ಫ್ರೆಂಡು, ಅವರ ವಿಮಾನದಲ್ಲಿ ಕೂತ್ಕೊಂಡು ಓಡಾಡ್ತೀನಿ, ನಾನು ಸಿ ಪಿ ಐ ಕ್ಯಾಂಡಿಡೇಟ್ ಆದವನು, ಎನ್ ಎಸ್ ಯು ಐ ರಾಷ್ಟ್ರೀಯ ಅಧ್ಯಕ್ಷ ಅಂತೆಲ್ಲ ತನಗೆ ತಾನೇ ಭ್ರಮಿತಗೊಂಡು ವೇದಿಕೆ ಮೇಲೆ ಕೂತಿರುವಂಥ ಮನುಷ್ಯ. ಇನ್ನೂ ಪ್ರಚಾರ ಶುರು ಆಗಿಲ್ಲ. ಪ್ರಚಾರ ಶುರುವಾಗೋಕ್ಕಿಂತ ಮುಂಚೆ ಈ ರೀತಿಯ ಅಪಸವ್ಯ ಶುರುವಾಗತ್ತೆ. ಯಾವಾಗ ಈ ರೀತಿ ಗಲಾಟೆ ಶುರುವಾಗುತ್ತೋ, ಮಾತಿನ ಚಕಮಕಿ ಆಗುತ್ತೋ, ಸಂಘರ್ಷ ಆಗುತ್ತೋ, ಇದ್ದಕ್ಕಿದ್ದ ಹಾಗೆ KanhaiyaKumar ಅಲ್ಲಿಂದ ಎದ್ದು ಹೋಗ್ಬಿಡ್ತಾರೆ. ಎದ್ದು ಹೋದ್ಮೇಲೆ ಏನಾಗತ್ತೆ, ಅದು ಬಹಳ ಮಜಾ ಇರುವಂಥದ್ದು. ನೇರವಾಗಿ ಹೋಗಿ ರಾಹುಲ್ ಗಾಂಧಿಗೆ ರಿಪೋರ್ಟ್ ಮಾಡ್ಕೋತಾರೆ, ನೋಡಿ ನಾನು ದಿಲ್ಲಿ ನೀವು ಹೇಳಿದ ಹಾಗೆ ಕ್ಯಾಂಡಿಡೇಟ್ ಆಗಿದ್ದೀನಿ, ಈ ಸಂದರ್ಭದಲ್ಲಿ ನನಗೆಲ್ಲರೂ ವಿರೋಧವಾಗಿ ಈ ರೀತಿ ಮಾತಾಡ್ತಾ ಇದ್ದಾರೆ, ನಾನು ಏನು ಮಾಡಬೇಕು, ಸ್ವತಃ SandeepDixit ಅಂತ ಸೀನಿಯರ್ ಲೀಡರ್ಗಳು ಹಿಂಗೆ ಮಾಡಿದರೆ ನಾನು ಮುಂದೆ ಹೆಂಗೆ ಮಾಡಲಿ ಚುನಾವಣೆ. ಆವಾಗ ರಾಹುಲ್ ಗಾಂಧಿ ಈತನ ಪರವಾಗಿ ಬ್ಯಾಟಿಂಗ್ ಮಾಡಬೇಕು. ಈ ದೀಪಕ್ಕನ್ನು ಕರೆಸ್ತಾರೆ, ಬಾಬರಿಯನ್ನ. DipakBabariya ಕರೆಸಿ ಏನು ಸಮಸ್ಯೆ ಅಂತ ಕೇಳಿದಾಗ ಹೇಳ್ತಾರೆ, ಇಲ್ಲ ಅಲ್ಲಿ ಸ್ಥಳೀಯರೆಲ್ಲ ಈತನ ವಿರುದ್ಧ ಆಗ್ಯಾರ. ದಿಲ್ಲಿಯ ಸಮಸ್ಯೆ ಏನಾಗಿದೆ ಅಂದರೆ, ದಿಲ್ಲಿ ಮೂರು ಸೀಟ್ ಕಾಂಗ್ರೆಸ್ಸಿಗೆ ಕೊಡೋದು ಕೊಟ್ಟಿದ್ದಾನೆ ಆರ್ ಅರವಿಂದ್ ಕೇಜ್ರಿವಾಲ್ ಅವರು, ತಾವು ನಾಲ್ಕು ಸೀಟ್ ಇಟ್ಕೊಂಡಿದ್ದಾರೆ. ಅಲ್ಲಿಯ ಸಮಸ್ಯೆ ಅನ್ನೋದ್ರ ಕಾರ್ಯಕರ್ತರು, ಕಾಂಗ್ರೆಸ್ ಕಾರ್ಯಕರ್ತರು ಇಲ್ಲಿಯವರೆಗೂ ಆಮ್ ಆದ್ಮಿ ಪಕ್ಷದ ವಿರುದ್ಧವೇ ದಶಕದಿಂದ ಹೋರಾಟ ಮಾಡ್ಕೊಂಡು ಬಂದಿರೋದು. ತಮ್ಮ ಅಸ್ತಿತ್ವ ಏನು ಅಂದರೆ ಆಮ್ ಆದ್ಮಿ ವಿರುದ್ಧ ತಮ್ಮ ಹೋರಾಟ ಅಂತ. ಇದ್ದಕ್ಕಿದ್ದಾಗೆ ರಾಹುಲ್ ಗಾಂಧಿ ಅಂತವ್ರು ಏರ್ ಕಂಡೀಷನ್ ರೂಮಲ್ಲಿ ಕೂತ್ಕೊಂಡು ನಾವು ನೀವು ದೋಸ್ತಿ ಅಂತ ಹೇಳ್ಬಿಟ್ರೆ ಈ ಗ್ರೌಂಡ್ ಲೆವೆಲಲ್ಲಿ ಕೆಲಸ ಮಾಡುವಂಥವ್ರು ಹೇಗೆ ಅವ್ರ ಜೊತೆ ಮಿಕ್ಸ್ ಆಗಬೇಕು, ಅದು ಸಾಧ್ಯ ಆಗಲಾರದಂಥ ಮಾತು. ಅವಾಗ ಏನು ಮಾಡ್ತಾರೆ ಕಾರ್ಯಕರ್ತರು, ಕಾಂಗ್ರೆಸ್ಸಿನ ಕಾರ್ಯಕರ್ತರು ಹೇಳ್ತಾರೆ, ನಾವು ಆಮ್ ಆದ್ಮಿ ಪಕ್ಷದ ಉಳಿದ ಏನು ಕ್ಯಾಂಡಿಡೇಟ್ ನಾಲ್ಕು ಹಾಕಿದಾರಲ್ಲ ಅವ್ರ ಪರವಾಗಿ ನಾವು ಚುನಾವಣೆಯಲ್ಲಿ ಎಲ್ಲಿಯೂ ಪ್ರಚಾರ ಮಾಡೋದಿಲ್ಲ.
ಅವ್ರು ತಮ್ಮ ಪ್ರಚಾರ ತಾವು ಮಾಡ್ಕೊಂಡು, ನಮಗೂ ಅದಕ್ಕೂ ಸಂಬಂಧ ಇಲ್ಲ. ಇನ್ನು ಆಮ್ ಆದ್ಮಿ ಪಕ್ಷದ ಕಾರ್ಯಕರ್ತರಿದಾರಲ್ಲ, ಅವರು ಕಾಂಗ್ರೆಸ್ಸನ್ನು ಬೈಕೊಂಡೇ ಓಡಾಡಿದ್ರು. ಅಜಯ್ ಮಾಕನ್ನ, ಸಂದೀಪ್ ದೀಕ್ಷಿತ್ನ, ಅರವಿಂದರ್ ಸಿಂಗ್ ಲವ್ಲಿನ ಇವ್ರನ್ನೆಲ್ಲ ಬೈಕೊಂಡೇ ಓಡಾಡ್ದಂಥ ಮನುಷ್ಯ. ಅವ್ರು ಹೇಳ್ತಾರೆ, ನಾವು ಕಾಂಗ್ರೆಸ್ಸಿನ ಮೂರು ಕ್ಯಾಂಡಿಡೇಟ್ ಏನಿದಾರಲ್ಲ ಆ ಪ್ರದೇಶದಲ್ಲಿ ನಾವೆಲ್ಲಿಯೂ ಪ್ರಚಾರಕ್ಕೆ ಹೋಗಲ್ಲ, ಅವ್ರ ಪರವಾಗಿ ನಾವು ಓಡಾಡಲ್ಲ, ಹೇಗೆ ಮಾಡ್ತಾರೆ ಮಾಡ್ಕೊಳ್ಳಿ ಅವರು ಅಂತ. ಪರಿಸ್ಥಿತಿ ಹೇಗಾಗಿಬಿಟ್ಟಿದೆ ಅಂದರೆ, ಆಮ್ ಆದ್ಮಿ ಪಕ್ಷದ ಲೀಡರ್ ಹಂಚ್ಕೊಂಡವರು ತಿಹಾರ್ ಜೈಲಿನಲ್ಲಿ ಕೂತಿದ್ದಾರೆ. ಈ ರಾಹುಲ್ ಗಾಂಧಿ ಏನಿದ್ದಾರೆ, ರಾಹುಲ್ ಗಾಂಧಿ ಎಲ್ಲ ಕಡೆ ಪ್ರಚಾರಕ್ಕೆ ಹೋಗಲಾರದೆ ಭೇದಿ ಹತ್ಕೊಂಡು ಕೂತ್ಕೊಂಡಿದ್ದಾರೆ. ಎಲ್ಲಿ ಹೋಗಲಿ ಎಲ್ಲಿ ಬಿಡಲಿ ಗೊತ್ತಾಗ್ತಾ ಇಲ್ಲ. ಇಡೀ ದಿಲ್ಲಿಯ ಏಳು ಕ್ಷೇತ್ರಗಳೇನಿದಾವಲ್ಲ, ಏಳು ಕ್ಷೇತ್ರಗಳು ಅನಾಥ ಪ್ರಜ್ಞೆಯಿಂದ ನರಳುತ್ತಾ ಇದ್ದಾವೆ. ಭಾರತೀಯ ಜನತಾ ಪಕ್ಷ ನಾಗಾಲೋಟದಲ್ಲಿ ಪ್ರಚಾರಕ್ಕೆ ಇಳಿದಿದೆ. ತನ್ನ ಕೆಲಸವನ್ನು ಸಂಘಟನಾ ಲೆವೆಲಲ್ಲಿ ಏನೇನು ಮಾಡಬೇಕು ಎಲ್ಲವನ್ನು ಅಚ್ಚುಕಟ್ಟಾಗಿ ನಿಭಾಯಿಸ್ತಾ ಇದೆ. ಆಮ್ ಆದ್ಮಿ ಪಕ್ಷಕ್ಕೆ ನಾಯಕರಿಲ್ಲ, ಕಾಂಗ್ರೆಸ್ ಪಕ್ಷ ಯಾರು ಸಂಘರ್ಷದಿಂದ ಅಂತಃಕಲಹದಿಂದ ನರಳ್ತಾ ಇರುವಂಥದ್ದು. ಹೀಗಾಗಿ ಈ ಬಾರಿಯೂ ಕೂಡ ಏಳಕ್ಕೆ ಏಳು ಸೀಟುಗಳನ್ನು ಭಾರತೀಯ ಜನತಾ ಪಕ್ಷ ತನ್ನದಾಗಿಸಿಕೊಂಡ್ರೆ ದಿಲ್ಲಿಯಲ್ಲಿ ಅಚ್ಚರಿ ಪಡಬೇಕಾಗಿಲ್ಲ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಹೊಸ ವಿಷಯದೊಂದಿಗೆ ಬರ್ತೇನೆ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ.